ಎಲ್ಲರಿಗೂ ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಕಲಬುರಗಿ ಜಿಲ್ಲಾ ಶಾಖೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತರ ಅವಧಿಗೆ ನಡೀತಕ್ಕಂಥ ಚುನಾವಣೆ. ಈ ಚುನಾವಣೆಯಲ್ಲಿ ಪ್ರೌಢಶಾಲಾ ವಿಭಾಗದಿಂದ ನಿರ್ದೇಶಕರಿಗೆ ಆಯ್ಕೆಗಾಗಿ ನಡೆಯುತ್ತಿರುವ ಚುನಾವಣೆಯಲ್ಲಿ ಮತದಾನ ಮಾಡುವಂಥ ಎಲ್ಲ ಮುಖ್ಯ ಶಿಕ್ಷಕರು, ವಿಷಯ ಶಿಕ್ಷಕರು, ದೈಹಿಕ ಶಿಕ್ಷಕರು, ವಿಶೇಷ ಶಿಕ್ಷಕರು ಹಾಗೂ ಬೋಧಕೇತರ ಬಾಂಧವರಲ್ಲಿ ನನ್ನ ಒಂದು ವಿನಂತಿ. ಪ್ರೌಢಶಾಲಾ ಶಿಕ್ಷಕರಾದ ನಾವೆಲ್ಲ ಅತ್ಯಂತ ಪ್ರಬುದ್ಧರಾಗಿದ್ದೇವೆ. ಆದ್ದರಿಂದ ಬಹಳಷ್ಟು ವಿವೇಚನಾಯುಕ್ತವಾಗಿ ಮತವನ್ನು ಚಲಾಯಿಸಬೇಕಾದ ಅನಿವಾರ್ಯತೆ ಇದೆ. ಯಾರು ಶಿಕ್ಷಕರ ಪರವಾಗಿ ಕಾಳಜಿಯನ್ನು ಹೊಂದಿದ್ದಾರೆಯೋ, ಯಾರು ಶಿಕ್ಷಕರ ಕೆಲಸವನ್ನು ಮಾಡುವ ನುಡಿತವನ್ನು, ಆಸಕ್ತಿಯನ್ನು ಹೊಂದಿದ್ದಾರೆಯೋ ಅಂತಹ ವ್ಯಕ್ತಿಗೆ ದಯವಿಟ್ಟು ಮತವನ್ನು ಹಾಕಬೇಕಾಗಿ ವಿನಂತಿ. ಯಾವುದೇ ಆಸೆ, ಆಮಿಷೆ, ಪ್ರಭಾವ ಹಾಗೂ ಸಂಬಂಧಗಳಿಗೆ ಒಳಗಾಗಿ ದಯವಿಟ್ಟು ಮತವನ್ನು ಚಲಾಯಿಸಬೇಡಿ. ತಾವು ಹಾಕುವ ಮತ ಜಿಲ್ಲೆಯ ಶಿಕ್ಷಕರ ಹಾಗೂ ಸರ್ಕಾರಿ ನೌಕರರ ಸಂಘದ ಭವಿಷ್ಯದ ದಿಕ್ಕನ್ನು ಬದಲಾಯಿಸುವಂತಿರಲಿ. ಕೇವಲ ಚುನಾವಣೆಯಲ್ಲಿ ಸಕ್ರಿಯರಾಗಿರುವ, ಹೆಸರು ಮತ್ತು ಹುದ್ದೆಯನ್ನು ಬಯಸುವಂಥ ಬಹಳಷ್ಟು ಜನರು ನಮ್ಮ ಮಧ್ಯೆ ಇದ್ದಾರೆ. ಹಾಗಾಗಿ ತಾವು ತಮ್ಮ ವಿವೇಚನೆಯನ್ನು ಬಳಸಿ ಮತವನ್ನು ಮಾಡಬೇಕಾಗಿ ವಿನಂತಿಸುತ್ತೆ. ಯಾರು ಈ ಹಿಂದೆ ತಮಗಾಗಿ, ತಮ್ಮ ಸಮಸ್ಯೆಗಳಿಗಾಗಿ ಹಾಗೂ ಇಲಾಖೆಯ ಕಾರ್ಯಚಟುವಟಿಕೆಗಳಿಗಾಗಿ ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ದಾರೆಯೋ, ಇನ್ನು ಮುಂದೆ ಯಾರನ್ನು ಆಯ್ಕೆ ಮಾಡಿದರೆ ನಮ್ಮ ಸಮಸ್ಯೆ ಸುಲಭವಾಗಿ ಬಗೆಹರಿಯುತ್ತದೆಯೋ, ಯಾರನ್ನು ಆಯ್ಕೆ ಮಾಡಿದರೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಶಾಖೆ ಇನ್ನಷ್ಟು ಗಟ್ಟಿಯಾಗುತ್ತದೆಯೋ ಅಂತಹ ಅಭ್ಯರ್ಥಿಗೆ ನಾವೆಲ್ಲ ಆಯ್ಕೆಯನ್ನು ಮಾಡೋಣ. ದಯವಿಟ್ಟು ಮತ್ತೊಮ್ಮೆ ವಿನಂತಿ, ತಾವು ಯಾವುದೇ ಪ್ರಭಾವಗಳಿಗೆ ಒಳಗಾಗದೆ, ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ, ಯಾವುದೇ ಸಂಬಂಧಗಳಿಗೆ ಒಳಗಾಗದೆ ಪ್ರಾಮಾಣಿಕವಾಗಿ, ನಿಷ್ಪಕ್ಷಪಾತವಾಗಿ ಕೆಲಸ ಮಾಡುವಂಥ ವ್ಯಕ್ತಿಯನ್ನು ಆಯ್ಕೆ ಮಾಡಿದರೆ ನಮ್ಮ ಸರ್ಕಾರಿ ನೌಕರರ ಸಂಘ ಮತ್ತಷ್ಟು ಗಟ್ಟಿಯಾಗುತ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಜೊತೆಗೆ ಈ ಚುನಾವಣೆ ಹೆಸರಿನಲ್ಲಿ ದಯವಿಟ್ಟು ಎಲ್ಲ ಶಿಕ್ಷಕ ಬಾಂಧವರು ಒಂದು ಮನವಿ ಏನಂದರೆ, ದಯವಿಟ್ಟು ವೈಷಮ್ಯವನ್ನು ಕಟ್ಟಿಕೊಳ್ಳುವುದು ಬೇಡ. ಚುನಾವಣೆ ಐದು ವರ್ಷಗಳಿಗೊಮ್ಮೆ ಬರುತ್ತದೆ. ಚುನಾವಣೆ ಆದ ನಂತರ ಮತ್ತೆ ನಾವೆಲ್ಲ ಅಣ್ಣ ತಮ್ಮಂದಿರಂತೆ, ಸಹೋದರರಂತೆ ಸಂಬಂಧಗಳನ್ನು ಕಾಯ್ದುಕೊಂಡು ಹೋಗೋಣ ಅಂತಕ್ಕಂಥ ಮಾತನ್ನು ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತದಾನ ನಡೀತಕ್ಕಂಥ ಸ್ಥಳ ಪ್ರಾತ್ಯಕ್ಷಿಕೆ ಪ್ರೌಢಶಾಲೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ, ಕಲಬುರಗಿ ದಕ್ಷಿಣ ವಲಯದ ಹತ್ತಿರ ಇರುತ್ತದೆ. ಮತದಾನದ ದಿನಾಂಕ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು, ಸಮಯ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆಯವರೆಗೆ ಇರ್ತದೆ.
ಮತದಾನಕ್ಕೆ ಬರುವಾಗ ಎಲ್ಲರೂ ಇಲಾಖೆಯ ಯಾವುದಾದರೂ ಭಾವಚಿತ್ರವಿರುವ ಗುರುತಿನ ಚೀಟಿಯನ್ನು ಕಡ್ಡಾಯವಾಗಿ ತರಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತೊಮ್ಮೆ ವಿನಂತಿ, ಯಾರಿಂದ ನಮ್ಮ ಸಂಘ ಗಟ್ಟಿಯಾಗುತ್ತದೆ, ಯಾರಿಂದ ನಮ್ಮ ಸಮಸ್ಯೆ ಸುಲಭವಾಗಿ ಬಗೆಹರಿಯುತ್ತದೆ, ಯಾರು ಶಿಕ್ಷಕರ ಪರವಾಗಿ, ಸರ್ಕಾರಿ ನೌಕರರ ಸಂಘದ ಪರವಾಗಿ ಕಾಳಜಿಯನ್ನು ಹೊಂದಿದ್ದಾರೆಯೋ, ತುಡಿತವನ್ನು ಹೊಂದಿದ್ದಾರೆಯೋ, ಕೆಲಸವನ್ನು ಮಾಡ್ತಕ್ಕಂಥ ಸಾಮರ್ಥ್ಯ ಅವರಲ್ಲಿದೆಯೋ ಅಂತಹ ಅಭ್ಯರ್ಥಿಯನ್ನು ತಾವು ಚುನಾವಣೆಯಲ್ಲಿ ಆಯ್ಕೆ ಮಾಡಿದರೆ ನಮಗೆ ಮತ್ತು ನಮ್ಮ ಸಂಘಕ್ಕೆ, ನಮ್ಮ ಜಿಲ್ಲೆಗೆ ಒಳ್ಳೆಯ ಹೆಸರು ಬರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರಗಳಂತ ಹೇಳ್ತೇನೆ. ಶುಭವಾಗಲಿ. ಶರಣ ಶರಣಾರ್ಥಿ.